ಬಡವರು ಸತ್ತೋಗ್ಲಿ, ಅವ್ರಿಗೆ ಏನಾಗಬೇಕು ಅವ್ರಿಗೆ. ಮೊದಲು ಈ ಸಿದ್ದರಾಮಯ್ಯ ಅವನಲ್ಲ 20 ಸಲ ಹೆಲಿಕಾಪ್ಟರ್ನಲ್ಲಿ ಓಡಾಡ್ತಾರೆ ಮೈಸೂರಿಗೆ, 10 ಸಲ ರೈಲಲ್ಲಿ ಐತೆ, ಬಸ್ ಕಾರ್ನಲ್ಲಿ ಓಡಾಡಲಿ ಅಂತ ಹೇಳಿ.
ನಮ್ಮ ಟ್ಯಾಕ್ಸ್ ನಮ್ಮ ದುಡ್ಡೆಲ್ಲ ತಗೊಂಡು ಇವ್ರು ಇದು ಮಾಡೋಕ್ಕಾಗುತ್ತೆ. ನಾವು ಕಸ ಹಾಕೋದಕ್ಕೂ 100 ರೂಪಾಯಿ ಯಾತಕ್ಕೆ ಕೊಡ್ಬೇಕು? ಇದು ತಪ್ಪಿದು.
ಇದು ಬೇರೆ 100 ರೂಪಾಯಿ, ಇದು ಬೇರೆ ಮಾಡ್ತಾರೆ. ಅದೇನೋ ಒಂದು ಸೈಟಿಗೆ 100 ರೂಪಾಯ ಇಲ್ಲ ಒಂದೊಂದು ಮನೆಗೂ 100 ರೂಪಾಯಿ ಅಂತ ನಮಗಿನ್ನೂ ಅಂದುವರಿತಾ ಇಲ್ಲ.
ಅಲ್ಲ ಮೇಡಮ್, ನಾವೇನಕ್ಕೆ ಅಷ್ಟೊಂದು ಕೊಡಬೇಕು? ಅದರಿಂದ ನಮಗೇನಾನ ಪ್ರಾಫಿಟ್ ಇದೆಯಾ? 100 ರುಪೀಸ್ ಜಾಸ್ತಿನೇ ಆಯಿತು.
ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, ರಾಜ್ಯ ಸರ್ಕಾರ ಒಂದು ಕಡೆ ಪಂಚ ಗ್ಯಾರಂಟಿಗಳನ್ನು ಕೊಡ್ತಾ ಇದೆ, ಇನ್ನೊಂದು ಕಡೆ BBMP ಪ್ರತಿ ಮನೆಗೆ ಪ್ರತಿ ತಿಂಗಳು 100 ರೂಪಾಯಿಗಳನ್ನು ಕಲೆಕ್ಟ್ ಮಾಡಿಕೊಳ್ತಾ ಇದೆ. ಇದಕ್ಕೆ ಸಾರ್ವಜನಿಕರು ಯಾವ ರೀತಿಯಾಗಿ ಉತ್ತರವನ್ನು ಕೊಡ್ತಾರೆ ಅಂತ ಕೇಳ್ತಾ ಹೋಗೋಣ ಬನ್ನಿ. ಸರ್, ಇವಾಗ BBMP ಅವರು ಪ್ರತಿ ಮನೆಗೆ ಪ್ರತಿ ತಿಂಗಳು 100 ರುಪೀಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದು ಸರ್ಕಾರದ ಯೋಜನೆಯಾಗಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ?
ಮಾಡಬಾರ್ದು, ಅದು ಮಾಡಬಾರ್ದು. ಅದು 100 ರೂಪಾಯಿ ಎತ್ತು ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಯಾಕೆ ಮಾಡ್ಬೇಕು 100 ರೂಪಾಯಿ? 25 ವರ್ಷದಿಂದ ಈ ರೆವಿನ್ಯೂ ಸೈಟ್ನ ಹಂಗೆ ಬಿಟ್ಕೊಂಡಿದ್ದಾರೆ. ಟ್ಯಾಕ್ಸ್ ಕಟ್ಕೋತೀವಿ, ಟ್ಯಾಕ್ಸ್ ಕಟ್ಕೋತೀವಿ, ಅದು ರೆಗ್ಯುಲೇಷನ್ ಮಾಡ್ತೀವಿ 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 ಅಂತವ್ರೆ. ಯಾಕೆ ಮಾಡ್ತಾ ಇಲ್ಲ? ಅವ 100 ರೂಪಾಯಿ ವಸೂಲಿ ಮಾಡೋದು, ಅಲ್ಲಿ ನೀರು ಬಿಡೋರು 200 ರೂಪಾಯಿ ವಸೂಲಿ ಮಾಡೋದು, ಅಲ್ಲಿ ಬಿಲ್ ಬರೆಯೋರು 3 ರೂಪಾಯಿ ವಸೂಲಿ ಮಾಡೋದು, ಅವೆಲ್ಲ ಜನ ನಿತ್ಯ ಏನನ್ನ ದೊಡ್ಡದಾಗಿ ಹೇಳಬೇಕು ಅಂದರೆ ಸಾಮಾನ್ಯ ಜನಕ್ಕೆ ಅಂದೇ ತಿಂದು ಅಂದೇ ಜೀವನ ಮಾಡೋರಿಗೆ
ಅವರಿಗೆ ದುಡ್ಡು ಕಟ್ಟಕ್ಕಾಗಲ್ವಲ್ಲ ಸರ್ಕಾರಕ್ಕೆ?
ಯಾರಿಗೆ ಅವರು ಅದನ್ನು ಅಷ್ಟು ತಿಳ್ಕೊಂಡಿದ್ರೆ ಇವಾಗ ಪ್ರಪಂಚ ರಾಮರಾಜ್ಯ ಆಗ್ಬಿಡೋದು. ಇವಾಗ ವಾಜಪೇಯಿ ಅವರು ಹೋದ್ಮೇಲೆ BJPನೂ ಇಲ್ಲ, Congress ಇವಾಗ ಗ್ಯಾರಂಟಿಗಳು ಕೊಟ್ಟು ಅದ್ರ ಹೆಸರು ಕೆಡ್ಸ್ಕೊತಾರೆ, ಇನ್ನೇನು ಮಾಡೋಕ್ಕಾಗಲ್ಲ. ಸಾಮಾನ್ಯ ದಿನ ದುಡಿದು ತಿನ್ನೋರಿಗೆ ಎಲ್ಲಿ ಅವ್ರಿಗೆ ಕರೆಕ್ಟಾಗಿ ಇರ್ತಾರೆ, ಅವರು ಟ್ಯಾಕ್ಸ್ ಕಟ್ಟಂಗಿಲ್ಲ. ಏನೋ 100 ರೂಪಾಯಿ ಹೋದ್ರೋಲಿ ಬಿಡಪ್ಪ, 200 ರೂಪಾಯಿ ಹೋದ್ರೋಲಿ ಬಿಡಪ್ಪ ಅಂತ ಅವರು ಸಾಮಾನ್ಯಗೆ ಅವರೇ ಮಧ್ಯಮ ವರ್ಗದವರು, ಹಿಂದುಳಿದ ವರ್ಗದವರು.
ಅಲ್ಲ ಮೇಡಮ್, ನಾವೇನಕ್ಕೆ ಅಷ್ಟೊಂದು ಕೊಡಬೇಕು? ಅದರಿಂದ ನಮಗೇನಾನ ಪ್ರಾಫಿಟ್ ಇದೆಯಾ? 100 ರುಪೀಸ್ ಜಾಸ್ತಿನೇ ಆಯಿತು.
ಪ್ರತಿ ತಿಂಗಳು 100 ರುಪೀಸ್ ಕಟ್ಟಬೇಕು ಒಂದೊಂದು ಮನೆಯಿಂದ.
ಇಲ್ಲ ಮೇಡಮ್, ಜಾಸ್ತಿನೇ ಇದಾಗತ್ತೆ. ಎಷ್ಟಾಗುತ್ತೆ ಅವ್ನ ಮನೆಗೆ 100 ರುಪೀಸ್ ಅಂದರೆ ಎಷ್ಟೋ ಇದೇ ಆಗತ್ತೆ. ಅದೇನೆ ಅಷ್ಟೊಂದು ಕೊಡೋಕ್ಕಾಗಲ್ಲ ಮೇಡಮ್ ಯಾರುವೆ. ಇವಾಗ ನಮಗಿನ್ನ ಬಡವರು ಇರ್ತಾರೆ, ಅವ್ರಿಗಿನ್ನ ಬಡವರು ಇರ್ತಾರೆ, ಕೂಲಿ ಮಾಡೋರು ಇರ್ತಾರೆ. ಬರೀ ಕಸಕ್ಕೋಸ್ಕರ 100 ರುಪೀಸ್ ಯಾರು ಕೊಡ್ತಾರೆ ಮ್ಯಾಮ್?
ಇದು ಬೇರೆ 100 ರೂಪಾಯಿ, ಇದು ಬೇರೆ ಮಾಡ್ತಾರೆ. ಅದೇನೋ ಒಂದು ಸೈಟಿಗೆ 100 ರೂಪಾಯ ಇಲ್ಲ ಒಂದೊಂದು ಮನೆಗೂ 100 ರೂಪಾಯಿ ಅಂತ ನಮಗಿನ್ನೂ ಅಂದುವರಿತಾ ಇಲ್ಲ, ಗೊತ್ತಾಯ್ತಾ ಇಲ್ಲ ಇನ್ನು ನಮಗೆ ಏನಂತ.
ಪ್ರತಿ ಮನೆಗೆ 100 100 ರೂಪಾಯಿ ಕಟ್ಟಬೇಕು.
ಪ್ರತಿ ಮನೆಗೆ 100 ರೂಪಾಯಿ ಅಂತ ಹೆಂಗ್ ತರ್ತಾರೆ ಮೇಡಮ್? ಸಾಧ್ಯನಾ? ಒಂದು ಇದರಲ್ಲಿ ಇರ್ತಾರೆ, ಒಂದು ಶೀಟ್ ಮನೇಲಿ ಇರ್ತಾರೆ, ಅವನು ಪ್ರತಿ ತಿಂಗಳು 100 ರೂಪಾಯಿ ಕೊಡೋಕ್ಕಾಯ್ತದ?
ಅದಕ್ಕೆ ನೋಡಿ ತಗೋಬೇಕು. ತಗೊಳ್ಳಿ, ನಮ್ಮ ಸಿಟಿ ಕ್ಲೀನಾಗಿರಬೇಕು, ತಗೊಳ್ಳೋದು ಒಳ್ಳೇದು. ಸಿಟಿ ಕ್ಲೀನಾಗಿರೋದು ಒಳ್ಳೇದು. ಹಂಗೆ ಸಿಟಿನೂ ಕ್ಲೀನಾಗಿರ್ಬೇಕಲ್ವಾ? ಇಲ್ಲದ್ರೆ ಈ ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಆಯ್ತವೆ. ಮಾಡಿದ್ರೆ ಒಳ್ಳೇದು.
ಅಂದ್ರೆ ಜನರ ದುಡ್ಡಿಂದಾನೇ ಸರ್ಕಾರ ನಡೆಸೋದ ಇವರು?
ಹೌದು ಹೌದು ಹೌದು. ಇನ್ನೇನು ಇವ್ರು ಎಲ್ಲಿ ತಿಂತಾರೆ? ಜನರ ದುಡ್ಡಿಂದ ಇವ್ರದ್ದು ಜೀವನ ನಡಿಬೇಕು, ಸರ್ಕಾರದ ಇದು ನಡಿಬೇಕು.
ನೋಡಿ ಮೇಡಮ್, ಈಗ ಜನಕ್ಕೆ ಈಗ ಹೊರೆ ಆಗಿದೆ. ಅದರಲ್ಲಿ 100 ರೂಪಾಯಿ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. 100 ರೂಪಾಯಿ ಹಾಕಿ ಚೆನ್ನಾಗಿ ರೋಡ್ ಕೆಲಸ ಕ್ಲೀನಾಗಿ ಮಾಡ್ತಾ ಇದ್ದಾರಾ? ರೋಡ್ ಚೆನ್ನಾಗಿದೆ ಹೋಗ್ಲಿ, 100 ರೂಪಾಯಿ ತೊಗೊತಾ ಇದ್ದಾರಾ? ಕಸ ಎತ್ತಿದ್ದೀನಿ ಅಂತಾರೆ, ಎಲ್ಲಿ ರೋಡ್ ಚೆನ್ನಾಗಿದೆ ಇವ್ರದ್ದು? ಎಷ್ಟು ಆಕ್ಸಿಡೆಂಟ್ ಆಗ್ತಾ ಇದೆ? ಹಳ್ಳ ದಿನಗಳು ಎಷ್ಟಿದೆ ಇಲ್ಲಿ ಬೆಂಗಳೂರಲ್ಲಿ? ಕ್ಲಿಯರ್ ಆಗಿದೆಯಾ? A1 city ಅಂತಾರೆ, ಎಲ್ಲಿದೆ A1 city ನಮ್ಮ ಬೆಂಗಳೂರು? ಬರೀ ಇದೆ ಕೆಲಸ ಅವ್ರದ್ದು, ಬರೀ ಬರೀ ಏರ್ಸ್ಕೊಂಡು ಹೋಗ್ತಾನೆ ಇರೋದು, ಇಳ್ಸೋದಂತೂ ಒಂದೂ ಇಲ್ಲ. ಜನಸಾಮಾನ್ಯರ ಮೇಲೆ ಸಾಯಿಸ್ತಾ ಇದ್ದಾರೆ, ಅದು ತಪ್ಪೋದು. 100 ರೂಪಾಯಿ ಹಾಕ್ಬಿಟ್ಟು ಏನು ಕಸ ಎತ್ಬಿಡ್ತಾರೆ ಅವಾಗಲೇ ಕ್ಲಿಯರ್. ಇವಾಗ ಕಸ ಎಲ್ಲ ಹಾಕಿದಾರೆಲ್ಲ ಕ್ಲೀನ್ ಮಾಡ್ಬಿಡ್ತಾರೆ ಬೆಳಗ್ಗೆ ದಿವಸ ಬಂದ್ಬಿಟ್ಟು ಬೆಳಗ್ಗೆ ಎದ್ದು. ಅದೆಲ್ಲ ಜನಗಳಿಗೆ ಈಗಲೇ ಹೊರೆ ಆಗಿ ಸಾಯ್ತಾ ಇದ್ದಾರೆ, ಇನ್ನೂ ಹೊರೆ ಮಾಡ್ತಾ ಇದ್ದಾರೆ ಅಷ್ಟೇ, ಇನ್ನೇನು ಮಾಡ್ತಾ ಇಲ್ಲ. ತಲೆ ಮೇಲೆ ಇನ್ನೂ ಆಗ್ತಾ ಇದ್ದಾರೆ ಜನಗಳಿಗೆ. ಜನಗಳ ಶಾಪ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತ ಆಗಲ್ಲ ಅವ್ರಿಗೆ. ಅವರೇನೋ ಮೇಡಮ್ ಆರಾಮಾಗಿರ್ತಾರೆ, ಯಾವನ ಕಟ್ತಾನೆ, ಯಾವನ ಹೋಗ್ತಾ ದುಡ್ಡು ಯಾವನ ಕಟ್ಬಿಟ್ಟು ಹೋಗ್ತಾನೆ. ನಮ್ಮಂಥವ್ರಿಗೆ ತಾನೇ ನೋವು ಆಗ್ತಾ ಇರೋದು, ನಮಗೆ ನೋವು ತುಂಬ ಆಗ್ತಾ ಇರೋದು. ನಾವು ಒಂದು 10 ರೂಪಾಯಿ ದುಡಿಯೋಕೆ ತುಂಬ ಅಷ್ಟು ಕಷ್ಟ ಇದೆ, ಕೆಲಸ ಇಲ್ಲ ಜನಗಳಿಗೆ. ಮೊದಲೇ ಎಲ್ಲಿಂದ ತರ್ತಾರೆ? ಇವ್ನಿಗೆಲ್ಲದಕ್ಕೆ ಏರ್ಸ್ಕೊಂಡು ಏರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಮನೆ ಬಾಡಿಗೆ ಇರೋನು ಏನು ಮಾಡ್ತಾನೆ? 100 ರೂಪಾಯಿ ಹಾಕ್ರೆ ಅವನು ಬಾಡಿಗೆ ಅವ್ನು ಕೇಳ್ತಾನೆ, ಏ 100 ರೂಪಾಯಿ ಹಾಕ್ತಾ ಇದ್ದಾನಪ್ಪ ನೀನು ಕಟ್ಟಪ್ಪ ಅಂತಾನೆ. ಅವ್ರು ಎಲ್ಲಿಂದ ಹೋಗ್ತಾರೆ ಬಾಡಿಗೆಯವರು ಅಲ್ವಾ? ತೊಂದರೆ ಅಲ್ವಾ? ತುಂಬ ಕಷ್ಟ ಇದೆ ಮೇಡಮ್. ಎಲ್ಲ ಬೆಲೆ ಏರಿಕೆ ಹಿಂಗೆ ಆಗ್ತಾಯಿದ್ರು ಇದ್ರ ಮೇಲೆ ಬೆಲೆ ಏರಿಕೆ ಮೇಲೆ ಬರೇ ಒಂದು ಎಕ್ಸ್ಟ್ರಾ ಒಂದದ್ದು ಆ ಥರ ಆಗ್ತಾಯಿದೆ. ತಪ್ಪು, ಬೇಡ, ಯಾಕೆ ಸಾಕು ಬಿಡಿ, ಎಷ್ಟು ದಿನ ಮಾಡಿದ್ದೀರ ಅದೆಲ್ಲ ತೊಗೊಂತ ಅದೆಲ್ಲ ಕರೆಕ್ಟಾಗಿ ಕೆಲಸ ಮಾಡಿ ನೀವು.
ಈ ಇದಕ್ಕೆ ಒಂದು ಟ್ಯಾಕ್ಸ್ ಅಂತ ಅದು ತಪ್ಪು. ಅದು ಎಲ್ಲಕ್ಕೂ ಮನೆಗೆ ಟ್ಯಾಕ್ಸ್ ಹಾಕ್ತಾರೆ, ಅದರಲ್ಲೇ ಇದು ಬರ್ತದೆ. ಎಜುಕೇಷನ್ ಟ್ಯಾಕ್ಸು ಅದು ಇದು ಎಲ್ಲ ಇರ್ತವೆ. ಇದು ಬೇರೆ ಸಪ್ರೇಟ್ ಹಾಕ್ಬೇಕಾದ್ರೆ ನೀವು ಹೊಡ್ಕೊಂಡು ತಿನ್ನೋಕ್ಕೆ BBMP ಮೇಲೆ ಅಧಿಕಾರಿಗಳ ಮೇಲೆ ಒಬ್ರಿಗೂ ಇದಿಲ್ಲ. ಬಡವರು ಸತ್ತೋಗ್ಲಿ, ಅವ್ರಿಗೆ ಏನಾಗಬೇಕು ಅವ್ರಿಗೆ. ಮೊದಲು ಈ ಸಿದ್ದರಾಮಯ್ಯ ಅವನಲ್ಲ 20 ಸಲ ಹೆಲಿಕಾಪ್ಟರ್ನಲ್ಲಿ ಓಡಾಡ್ತಾರೆ ಮೈಸೂರಿಗೆ, 10 ಸಲ ರೈಲಲ್ಲಿ ಐತೆ, ಬಸ್ ಕಾರ್ನಲ್ಲಿ ಓಡಾಡಲಿ ಅಂತ ಹೇಳಿ. ಹಾಂ, ಅದು ಓಡಾಡ್ಬೇಕು. ಅದನ್ನು ಬಿಟ್ಬಿಟ್ಟು ಬಡವ್ರ ಮೇಲೆ ಎಲ್ಲ ತೊಗೊಂಬಂದು ಹಾಕಿ ಇದೆಲ್ಲ ಲೂಟ್ ಮಾಡೋಕ್ಕೆ ಎಲ್ಲ. ಇವಾಗ ಬೇರೆ ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡೋದು, ಇದೆಲ್ಲ ಲೂಟ್ ಮಾಡೋದು, ಏನು ಕೆಲಸಗಳು ಮಾಡ್ತಾಯಿಲ್ಲ ಅವರು.
ಒಂದ್ ಕಡೆ ಪಂಚ ಗ್ಯಾರಂಟಿಗಳನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಈ ಕಡೆ ಕಿತ್ಕೋತಾ ಇದ್ದಾರೆ, ಯಾಕೆ ಹೀಗೆ?
ಗ್ಯಾರಂಟಿ ಏನು ಫ್ರೀ ಕೊಡ್ತಾ ಇಲ್ಲ, ಜನಗಳ ದುಡ್ಡು ನಮ್ಮ ದುಡ್ಡೇ ಕೊಡ್ತಾ ಇರೋದು. ಅವರೇನು ಅವ್ರ ಅಪ್ಪನ ಮನೆ ದುಡ್ಡು ಕೊಡ್ತಾ ಇಲ್ಲ, ನಮ್ಮ ದುಡ್ಡೇ ಕೊಡ್ತಾ ಇರೋದು ಅವರು. ಹಾಂ, ಅವ್ರ ಅಪ್ಪನ ಮನೆಯಿಂದ ಅವರು ಪೂರ್ವಿಕರು ಜಾಸ್ತಿ ದುಡ್ಡು ಕೊಡ್ತಾವ್ರ, ನಮ್ಮ ದುಡ್ಡು ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಏನೋ ಒಂದು ಇಷ್ಟು ಅಂತ ಕೊಡ್ತಾರೆ. ಅದನ್ನು ಯಾರಿಗೆ ಅಂತ ಅದೆಲ್ಲ ಓಟಿನ ಟ್ರಿಕ್ಸು, ಓಟ್ ಹಾಕ್ಲಿ ಅಂತ ಅಂದ್ಬಿಟ್ಟು ಅದನ್ನು ಟ್ರಿಕ್ಸ್ ಮಾಡಿದ್ದಷ್ಟೇ ಜನಗಳಲ್ಲಿ. ಇದು ಅದೆಲ್ಲ ಬೋಗಸ್ಗಳು, ಅವೆಲ್ಲ ಮಾಡಲೂಬಾರ್ದು.
ಈಗ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಹೊಂದಿಸೋಕ್ ಆಗ್ತಿಲ್ಲ ಅಂತ ಈ ತರ ಕಲೆಕ್ಟ್ ಮಾಡ್ತಿದೆ ಅಂತ ಅನಿಸ್ತಿದೆ ನಿಮ್ಗೆ?
ಗ್ಯಾರಂಟಿ ಯೋಜನೆಗಳು ಇದೆ, ಸ್ಕೂಲ್ ಬಸ್ಗಳು ಫ್ರೀ ಬಸ್ ಕೊಡೋದು, ಸ್ಕೂಲ್ಗೆ ಕಾಲೇಜ್ನವ್ರಿಗೆ ಬಸ್ ಫ್ರೀ ಕೊಡಲಿ, ಬೇರೆಯವ್ರಿಗೆಲ್ಲ ನಿಲ್ಲಿಸ್ಬಿಡ್ಬೇಕದು. ಹೌದಾದ್ರ ಬೇರೆಯವ್ರಿಗೆ ನಿಲ್ಸಿರೋದು ಒಳ್ಳೇದು. ಅದು ಯಾರು ಕೇಳಿರಲಿಲ್ಲ ಅವ್ರನ್ನ, ಇವರೇ ಬೇಕು ಅಂತಲೇ ಕೊಟ್ಟಿದ್ದು ಓಟ್ಗೋಸ್ಕರ ಎಂಜಿಲ್ ತಿನ್ನೋಕ್ಕೆ. ಇನ್ನೇನು ಇವರೇನು ಒಳ್ಳೆ ಕೆಲಸ ಮಾಡೋಕ್ಕೆ ಬಂದಿಲ್ಲ, ಇವ್ರು ಇನ್ನು ಇಷ್ಟರಲ್ಲೇ ಹೊರ್ಟೋಗ್ಬಿಡ್ತಾರೆ ಮನೆ ಕಡೆಗೆ ಇವರು ಕಿತ್ಕೊಂಡು. ಬೇಕು ಅಂತಲೇ ಮಾಡಿ ದುಡ್ಡು ಹೊಡಿಯೋಕ್ಕೆ ಅದನ್ನು ಅಷ್ಟೇ, ಇನ್ನೇನಿಲ್ಲ. ಜನಗಳಿಗೆ ಅದರಿಂದ ಬಡವ್ರಿಗೇನು ಅನುಕೂಲ ಇಲ್ಲ. ಅದು ಹಾಕ್ಲಿ ಶ್ರೀಮಂತರ ಮೇಲೆ, 60-40 ಮನೆಗಳು ಕಟ್ಟಿದ್ದಾರಲ್ಲ ಅದ್ರ ಮೇಲೆ ಹಾಕ್ಲಿ, ದುಡ್ಡು ತೊಗೊಂಡ್ಲಿ. ಬೇಕಾದಷ್ಟು ಟ್ಯಾಕ್ಸು ಹೋಗ್ತೈತೆ, ಸೇಲ್ ಟ್ಯಾಕ್ಸು ಯಾರು ಸರಿಯಾಗಿ ಕಟ್ತಾ ಇಲ್ಲ ವ್ಯಾಪಾರಸ್ಥರುಗಳು, ಅವ್ರ ಮೇಲೆ ಹೋಗಲಿ ತೊಗೊಂಡ್ಬಿಡ್ಲಿ. ಇವಾಗ ಯಾರೋ 345 ಜನ ಇದು ಮಾಡಿದ್ರು, ಸೂಪರ್ ಸ್ಕೇಲ್ ಮಾಡಿ ಪ್ರೈವೇಟ್ನಲ್ಲಿ ಮಡಗಿದ್ರು, ಅವ್ರನ್ನೆಲ್ಲ ಕಿತ್ತಾಕಿದ್ರು. ಹಾಗೆ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಅವೇ ಅವರೇ, ಅವನ್ನೆಲ್ಲ ತೆಗಿಲಿ, ಹುಡುಗರಿಗೆ ಉದ್ಯೋಗ ಕೊಡಲಿ.
ಇದು ತಪ್ಪಿದು. ಯಾತಕ್ಕೆ ನಾವು ಸರ್ಕಾರ ಅದಕ್ಕೆ ನಾವು ಸರ್ಕಾರ ಬೇಕು, ಎಲ್ಲ ಬೇಕು, ನಮ್ಮ ಟ್ಯಾಕ್ಸು ನಮ್ಮ ದುಡ್ಡೆಲ್ಲ ತಗೊಂಡು ಇವ್ರು ಇದು ಮಾಡೋಕ್ಕಾಗುತ್ತೆ. ನಾವು ಕಸ ಹಾಕೋದಕ್ಕೂ 100 ರೂಪಾಯಿ ಯಾತಕ್ಕೆ ಕೊಡಬೇಕು? ಇದು ತಪ್ಪಿದು.
ಇವಾಗ ಕೂಲಿ ಮಾಡಿ ಅಂದೇ ದುಡಿದು ಅಂದೇ ತಿನ್ನುವಂತಹ ಜನರು ಇರ್ತಾರೆ, ಅವ್ರಿಗೆಲ್ಲ ತುಂಬಾ ಕಷ್ಟ ಆಗುತ್ತೆ ಅಂತ.
ಎಲ್ಲರಿಗೂ ಕಷ್ಟ ಆಗುತ್ತೆ. ಅಂದೇ ದುಡ್ದು ಅಂದೇ ತಿನ್ನೋರ್ಗೂ ಕಷ್ಟ ಆಗುತ್ತೆ, ಸಾಮಾನ್ಯ ವರ್ಗ ಮಧ್ಯಮ ವರ್ಗದವ್ರು ಎಲ್ಲರಿಗೂ ತೊಂದರೆ ಆಗುತ್ತೆ.
ಸರ್ಕಾರದ ಈ ನಿರ್ಧಾರ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತ?
ಇದು ಬುದ್ಧಿ ಇಲ್ದಿರೋ ಯೋಚನೆ ಮಾಡ್ದಿರೋ ನಿರ್ಧಾರ ಅಂತ ಹೇಳ್ತೀನಿ.
ಕೊಡಬೇಕದು ಸರ್ಕಾರ ಎಂತಕ್ಕಿದೆ ಅದು? ಸರ್ಕಾರ ಅಂತ ಸರ್ಕಾರ ವಜಾ ಮಾಡ್ಕೊಳ್ಳಿ, ಬೇಕಾದ್ರೆ ಪ್ರತಿ ಮನೆ 100 ರೂಪಾಯಿ ಕೊಡೋಣ, ಅದಕ್ಕೇನು ತೊಂದರೆ ಇಲ್ಲ. ಅಷ್ಟೇ ಮೇಡಮ್, ನಾನು ಮಾತಾಡೋಕೆ ಇನ್ನೇನು BBMPಗೆ ನೀನು ಹೇಳೋಕೆ ಇಷ್ಟಪಡಲ್ಲ ಮೇಡಮ್.
ಈಗ ಕೂಲಿ ಮಾಡ್ಕೊಂಡು ತಿನ್ನೋರು, ಅಂದೇ ದುಡಿದು ಅವತ್ತೇ ತಿನ್ನುವಂಥವ್ರಿಗೆಲ್ಲ ತುಂಬಾ ಕಷ್ಟ ಆಗುತ್ತೆ ಅಲ್ವಾ?
ಅಲ್ವಾ? ಹೌದು ಮೇಡಮ್, ಅದು ಕೂಲಿ ಮಾಡ್ತಿನವ್ರಿಗೆ ಇರೋರು ಇರ್ತಾರೆ, ಇಲ್ದೇರೋ ಇರ್ತಾರೆ, ಏನು ಮಾಡೋಕ್ಕಾಗ್ತದೆ, ಅದು ಕೊಡಲೇಬೇಕು. ಇಲ್ಲಾಂದ್ರೆ ಸರ್ಕಾರನ ವಜಾ ಮಾಡ್ಬೇಕಷ್ಟೇ.
ಈ ಸರ್ಕಾರ ಈ ರೀತಿ ನಿರ್ಧಾರ ಮಾಡಿರೋದು ತಪ್ಪು ಅಂತ ಅನಿಸ್ತಾ ಅಲ್ವಾ ನಿಮ್ಗೆ?
ತಪ್ಪು ಮೇಡಮ್, ತಪ್ಪು ಮೇಡಮ್, ತಪ್ಪು ಅನಿಸ್ತಾ ಇದೆ.
ಸ್ಯಾಲ್ರಿ ಅವ್ರಿಗೆ ಸ್ಯಾಲ್ರಿ ಕೊಡ್ತಾರಲ್ವಾ, ಅದು ಈ ಕಲೆಕ್ಟ್ ಮಾಡೋದು ತಪ್ಪದು. ಈಗ ಅವರು BBMP ಯಾರೇ ಆಗಿರಲಿ ತಪ್ಪದು. ಆದರೆ ನಾವು ಇವಾಗ ಅವ್ರು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾರೆ, ಮಾಡ್ಕೊಂಡು ಹೋದ್ರೆ ನಾವು ನಮ್ಮ ಖುಷಿಯಿಂದ ಕೊಡ್ತೀವಿ ಯಾರು ಅವ್ರಿಗೆ. ಈಗ ಅವ್ರು ಕಲೆಕ್ಟ್ ಮಾಡಿದ್ರು ಕೊಡ್ತೀವಿ, ಕಲೆಕ್ಟ್ ಮಾಡಲಿಲ್ಲ ಅಂದ್ರೂ ಕೊಡ್ತೀವಿ.
ಇವಾಗ ಸರ್ಕಾರನೇ 100 ರುಪೀಸು ಕೊಡ್ಬೇಕು ಅಂತ ಪ್ರತಿ ಮನೆಗೆ ಅಂತ ನಿರ್ಧಾರ ಮಾಡಿದೆ.
ಅಂದ್ರೆ ಅದು ಮಾಡಬಾರ್ದು. ಈಗ ನಾವು ಇವ್ ನಿಮ್ಮ ಮನೆ ಸ್ವಚ್ಛ ಮಾಡಿದ್ರೆ ಏ ಬಾರಪ್ಪಲಿಂದ ಕರೆದ್ಬಿಟ್ಟು ನಾವು ಖುಷಿಯಾಗಿ ಕೊಡ್ತೀವಿ. ತಿರ್ಗಿ ಇವರೇ ಗೌರ್ಮೆಂಟೇ ಹಾಕಿದ್ರೆ ತಪ್ಪು.
ನೋಡಿದ್ರಲ್ಲ ವೀಕ್ಷಕರೇ, BBMP ಬಗ್ಗೆ ಸಾರ್ವಜನಿಕರು ಯಾವ ರೀತಿಯಾದಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು ಅಂತ. ನೋಡ್ತಾ ಇರಿ BNTV, ಇದು ನಿಮ್ಮ ಧ್ವನಿ.